ಜೆಜೆಇ ಮೈನ್ಸ್ನಲ್ಲಿ ದೇಶದಲ್ಲಿ ನಾಲ್ಕನೇ ಸ್ಥಾನ ಹಾಗೂ ಜೆಇಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ 11ನೇ ಸ್ಥಾನ ಪಡೆದು ಬಾಂಬೆ ಐಐಟಿ ಇನ್ಸ್ಟಿಟ್ಯೂಟ್ನಲ್ಲಿ ಕಂಪ್ಯೂಟರ್ ಸೈನ್ಸ್ಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಅರ್ಜುನ್ ಎಂಬ ವಿದ್ಯಾರ್ಥಿ ಉತ್ತಮ ಸ್ಥಾನವನ್ನು ಪಡೆದಿದ್ದು, ವಿದ್ಯಾರ್ಥಿಗೆ ಪೋಷಕರು ಹಾಗೂ ಸ್ನೇಹಿತರು ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ಪೋಷಕರಾದ ವೆಂಕಟರಮಣಪ್ಪ ಮಾತನಾಡಿ, ಅಲೆನ್ಸ್ ಸರ್ಜಾಪುರ ಕಾಲೇಜಿನಲ್ಲಿ ತರಬೇತಿ ಪಡೆದು ಜೆಇಇ ಪರೀಕ್ಷೆಯನ್ನ ಪಡೆದಿದ್ದು ಉತ್ತಮ ಫಲಿತಾಂಶವನ್ನ ಪಡೆದಿದ್ದಾನೆ. ಎಲ್ಲ ಉಪನ್ಯಾಸಕರಿಗೂ ಹಾಗೂ ಕಾಲೇಜು ಆಡಳಿತ ಮಂಡಳಿಗೆ ಧನ್ಯವಾದಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ಅರ್ಜುನ್ ಮಾತನಾಡಿ, ನಾನು ಈ ಸ್ಥಾನವನ್ನ ಪಡೆಯಲು ನಮ್ಮ ಕಾಲೇಜಿನ ಉಪನ್ಯಾಸಕರು ಹಾಗೂ ನಮ್ಮ ಪೋಷಕರು ಸಹಕಾರ ತುಂಬಾ ಮುಖ್ಯವಾಗಿತ್ತು. ನಮ್ಮ ಪೋಷಕರಿಗೆ ಹಾಗೂ ಉಪನ್ಯಾಸಕರಿಗೆ ಧನ್ಯವಾದಗಳು ತಿಳಿಸಿದರು. ವರದಿ ಅರುಣ್ ಕುಮಾರ್, HMASS news.
ನನ್ನ ಹೆಸರು ಅರ್ಜುನ್. ನಾನು ಇಲ್ಲೇ ಶ್ರೀನಿವಾಸಪುರದ ನಿವಾಸಿ. ನಾನೀಗ 12th standard ಮುಗಿಸಿ ಜೆಇಯಲ್ಲಿ ಒಳ್ಳೆ ರ್ಯಾಂಕ್ ಸಿಕ್ಕಿದೆ. ಅದರಿಂದ ನಂದು ಐಐಟಿ ಬಾಂಬೆಯಲ್ಲಿ ಸೆಲೆಕ್ಟ್ ಆಗಿದೆ. ನನಗೆ ಸಪೋರ್ಟ್ ಮಾಡಿರೋ ನಮ್ಮ ಪೇರೆಂಟ್ಸ್ಗೆ ಮತ್ತು ನಮ್ಮ ಕಾಲೇಜಿಗೆ, ಅಲೆನ್ ಸರ್ಜಾಪುರಿಂದ ನಾನು 12th ಮಾಡಿದ್ದು. ಅಲ್ಲಿರೋ ಟೀಚರ್ಸ್ಗೆ ಮತ್ತು ಎಲ್ಲ ಫ್ರೆಂಡ್ಸ್ಗೆ I am very thankful. So ನಮ್ಮ ಪೇರೆಂಟ್ಸು, ನಮ್ಮಪ್ಪ, ನಮ್ಮಮ್ಮ, ಇವರಿಂದ ನಂಗೆ ತುಂಬ ಸಪೋರ್ಟ್ ಆಗಿತ್ತು. ಮತ್ತು ನನ್ನೆಲ್ಲ ಫ್ರೆಂಡ್ಸು ಮತ್ತು ನನ್ನ ಲೆಕ್ಚರರ್ಸ್ಗೂ ತುಂಬ ಸಪೋರ್ಟ್ ಮಾಡಿದ್ರು. ಅದಕ್ಕಾಗಿ ನಾನು ವೆರಿ ಗ್ರೇಟ್ಫುಲ್ ಟು ಆಲ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟರಮಣಪ್ಪ, ನಮ್ಮ ಶ್ರೀಮತಿ ಸಿ ಪ್ರಮೀಳಾ, ನನ್ನ ಮಗ, ಚಿಕ್ಕ ಮಗ ವಿ ಅರ್ಜುನ್. ಇವನು ಶ್ರೀನಿವಾಸಪುರದ VIP ಶಾಲೆಯಲ್ಲಿ ಹೋದ ವರ್ಷ, ಅಂದರೆ 2 ವರ್ಷ ಹಿಂದೆ ಡಿಸ್ಟ್ರಿಕ್ಟ್ ಟಾಪರ್ ಆಗಿ CBSEಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದ. ಆಮೇಲೆ ಅಲೆನ್ ಕಾಲೇಜ್ ಸರ್ಜಾಪುರಕ್ಕೆ ಅವನು JEE ಪರ್ಪಸ್ಸಾಗಿ ಅಲ್ಲಿ ಓದ್ಕೊಂಡು ಈಗ CS ಬಾಂಬೆಯಲ್ಲಿ ಸೀಟ್ ಸಿಕ್ಕಿದೆ. ಭಾಳ ನಮಗೆ ಖುಷಿ ಇದೆ. 4 ವರ್ಷ ಬಾಂಬೆಯಲ್ಲಿ CS ಮಾಡಿಕೊಂಡು ಬರ್ತಾನೆ ಅಂತ ನಮ್ಗೆ ಬಹಳಷ್ಟು ಸಂತೋಷವಾಗಿದ್ದೀವಿ.
ಎಷ್ಟನೇ ರ್ಯಾಂಕ್ ಸರ್ ಇಂಡಿಯಾದಲ್ಲಿ?
ಇಂಡಿಯಾದಲ್ಲಿ ನಮ್ಮ ಕ್ಯಾಟಗಿರಿಯಲ್ಲಿ 11ನೇ ರ್ಯಾಂಕ್ ತಗೊಂಡಿದ್ದಾನೆ. JEEಯಲ್ಲಿ ಮೇನ್ಸಲ್ಲಿ ಸ್ಟೇಟ್ ಇಂಡಿಯಾದಲ್ಲಿ ನಾಲ್ಕನೇ ರ್ಯಾಂಕ್ ತಗೊಂಡಿದ್ದಾನೆ.
ನಿಮಗೆ ಸರ್, ನಿಮ್ಮ ಮಗ ಈ ರೀತಿ?
ಸರ್, ನಮ್ಗೆ ಬಹಳ ಸಂತೋಷ ಇದೆ. ನಾವು ಚಿಕ್ಕವರಿಂದಲೂ ಒಂದು ಗುರಿ ಇಟ್ಕೊಂಡಿದ್ವು. ನಮ್ಮ ಮಗ ಯಾವತ್ತಾಗಲಿ ಒಂದು ಬಾಂಬೆ CS ಅಲ್ಲಿ throughout India toppers 200 members CS ಅಲ್ಲಿ ಇರ್ತಾರೆ. ಆ 200 ಮೆಂಬರ್ಸ್ CS ಅಲ್ಲಿ ಆ 200 ಜನದಲ್ಲಿ ನಮ್ಮ ಮಗ ಇರಬೇಕು ಅಂತ ಒಂದು ಆಸೆ ಇತ್ತು. ಆ ಆಸೆಯನ್ನು ನಮ್ಮ ಮಗ ತೀರಿಸಿದ್ದಾನೆ. ಅದಕ್ಕೆ ಬಹಳ ನಮ್ಗೆ ಖುಷಿ ಇದೆ. ಅದಕ್ಕೋಸ್ಕರ ಈಗ ಒಂದು ದೇವರಿಗೆ ಒಂದು ಹರಕೆ ಇಟ್ಕೊಂಡಿದ್ವು. ನಮ್ಮ ಊರಲ್ಲಿ ಆಂಜನೇಯ ಸ್ವಾಮಿಗೆ ಅಭಿಷೇಕವನ್ನು ಈ ನೆಕ್ಸ್ಟ್ ಶನಿವಾರ ಮಾಡಿಸ್ತಾ ಇದ್ದೀವಿ. ಮತ್ತೆ ನಮ್ಮ ಯೂನಿಯನ್, ಟೀಚರ್ಸ್ ಯೂನಿಯನ್ ಇಂದ ಮೊನ್ನೆಲ್ಲ ಒಂದು ಸನ್ಮಾನ ಮಾಡಿದ್ರು. ಈಗ ನಾಳೆ VIP ಸ್ಕೂಲಿಂದ ಒಂದು ಸನ್ಮಾನ ಮಾಡಕ್ಕೆ ಕರೆದಿದ್ದಾರೆ. ನಾಳೆ ಅಲ್ಲಿ ಹೋಗ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಸಾಧನೆಗೆ ನಮ್ಗೆ ಬಹಳಷ್ಟು ಸಂತೋಷ ಇದೆ ಸರ್.
ಸರ್, ನಿಮ್ಮ ಹುಡುಗಗೆ ಸಪೋರ್ಟ್ ಮಾಡೋ ಟೀಚರ್ಸ್ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮಗೆ ಇಲ್ಲಿ ವಿಐಪಿಯಿಂದ ಅಲ್ಲಿ ನಮ್ಮ ಮೇಡಮ್ ಒಬ್ಬರಿದ್ದಾರೆ, ಅಸ್ಮಾ ಮೇಡಮ್ ಅಂತ. ನಿಜವಾಗಿಯೂ ಅದೇನು ಪ್ರಾಣ ಇಟ್ಕೊಂಡಿದ್ದಾರೆ ಏನೋ ಈ ಅರ್ಜುನ್ ಬಗ್ಗೆ. ಯಾವಾಗ ಹೇಳಿದ್ರು ಅಸ್ಮಾ ಮೇಡಮ್ ಅವರು ನಮ್ಮ ಅರ್ಜುನ್ ಬಗ್ಗೆನೇ ಆ ಸ್ಕೂಲಲ್ಲಿ ಹೇಳ್ತಾನೆ ಇರ್ತಾರೆ, ಜ್ಞಾಪಿಸ್ಕೊಳ್ತಾ ಇರಂತೆ. ನಿನ್ನೆಲ್ಲ ಅವರು ಫೋನ್ ಮಾಡಿದ್ರು. ಅವರ ಒಂದು ಕೋಪ್ರೇಷನ್ನು, ಅವರ ಒಂದು ಟೀಚಿಂಗು ಮತ್ತು ಎಲ್ಲ ರೀತಿಯಲ್ಲಿ ಅವನು ಈ ರೀತಿ ಬೆಳೆಯೋಕ್ಕೆ ಒಂದು ಅನುಕೂಲ ಆಗಿದೆ ಸರ್.
ಸರ್ಜಾಪುರ ಅವರು ಸರ್, ಸರ್ಜಾಪುರ ಕಾಲೇಜ್?
ಸರ್ಜಾಪುರನೂ ಅಷ್ಟೇ, ಅಲ್ಲಿ ಆರ್ಎನ್ ಕಾಲೇಜು. ಅವಳ ಒಳ್ಳೆ ಅಲ್ಲಿ ಟೀಚಿಂಗ್ ಇದೆ. ಅವರಿಗೆ ಅಲ್ಲಿ ಸಾಗರ್ ಸಾರು, ಶೇಷರಾವು ಮತ್ತು ಗೋಜ ಸರ್ ಅಂತ ಅವ್ರಿಗೆ ಒಂದು ಅಲ್ಲಿ ಟಾಪ್ ಬ್ಯಾಚಲ್ಲಿ, SSRJ ಬ್ಯಾಚಲ್ಲಿ ಅವ್ರು ಸೆಲೆಕ್ಟ್ ಆಗಿದ್ರು. ಆ ಬ್ಯಾಚಲ್ಲಿ ಒಂದು ಒಳ್ಳೆಯ ಒಂದು ಎಜುಕೇಶನ್ ಸಿಕ್ಕಿದೆ ಅವ್ರಿಗೆ. ಅಲ್ಲಿ ಈ ರ್ಯಾಂಕ್ ಪಡೆಯೋಕ್ಕೆ ಅವನು ಬಹಳಷ್ಟು ಅವ್ರಿಗೆ ಪ್ರೋತ್ಸಾಹ ಸಿಕ್ಕಿರೋಕ್ಕೋಸ್ಕರ ಈ ರೀತಿ ಒಂದು ಸಾಧನೆ ಆಗಿದೆ ಸರ್.